ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿದಾಗ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ: ಮಲ್ಲಿಕಾರ್ಜುನ್ ಸಾಹುಕಾರ್. ಹೌದು, ಮಸ್ಕಿ ಸಮೀಪದ ಕನ್ನಳ್ಳ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಜೀಮ್ ಪ್ರೇಮ್ ಫೌಂಡೇಶನ್ ಸುರೇಶ್ ಪಾಟೀಲ್ ಸಂಸ್ಥಾಪಕ ಅಧಿಕಾರಿಗಳಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ್ ಸಾಹುಕಾರ್ ಹಾಗೂ ಸಿಆರ್ಪಿ ಸಿದ್ದರಾಮಯ್ಯ ಸ್ವಾಮಿ ಪ್ರೌಢಶಾಲೆಯ ಶಿಕ್ಷಕ ಮುಖ್ಯೋಪಾಧ್ಯಾಯ ನೀಲಪ್ಪ ಫೌಂಡೇಶನ್ ಸಂಸ್ಥಾಪಕ ಅಧಿಕಾರಿಗಳು ಮಾತನಾಡಿ, ಮಕ್ಕಳಿಗೆ ಶಿಕ್ಷಣ ಜೊತೆಗೆ ಸಾಮಾನ್ಯ ಜ್ಞಾನವನ್ನು ಹೇಳಿದಾಗ ಹಾಗೂ ಪಾಲಕರು ಶಿಕ್ಷಕರು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ನೀಡಿದಾಗ ಮಕ್ಕಳು ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಮಟ್ಟದ ಶಾಲಾ ಶಿಕ್ಷಕರು ಮಕ್ಕಳ ಬಗ್ಗೆ ಕುಂದುಕೊರತೆಗಳ ಬಗ್ಗೆ ಪಂಚಾಯಿತಿ ಮಟ್ಟದಲ್ಲಿ ನೀಡಬೇಕೆಂದು ಮನವಿ ಪತ್ರ ಮಲ್ಲಿಕಾರ್ಜುನ್ ಸಾವ್ಕಾರ್ ಅವರಿಗೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷ ತಿಪ್ಪಣ್ಣ ರಾಥೋಡ್, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಶಾಲಾ ಮಕ್ಕಳು ಹಾಗೂ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ Virupakshaiah Swami Salimath, Antaragange, N K S T V four news, Maski, Raichur.
ಎಲ್ಲರಿಗೂ ಮತ್ತೊಮ್ಮೆ ಇವತ್ತ ವಿಶೇಷವಾಗಿ ಏನಂದ್ರೆ, ಪ್ರತಿ ವರ್ಷದಂತೆ ಮಕ್ಕಳ ಗ್ರಾಮ ಸಭೆ ಸರ್ಕಾರದಂತ ಆದೇಶ ಇರೋದ್ರಿಂದ ಇದು ಕನಿಷ್ಠ ಒಂದು ಒಂದೂವರೆ ತಿಂಗಳಿಂದಾನೇ ಆಗಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಇದು ಇನ್ನಾದ್ರೂ ನಡೀತಾ ಇದೆ ಗ್ರಾಮ ಸಭೆ. ಎಲ್ಲ ಪಂಚಾಯತ್ಗಳಲ್ಲಿ ನಿನ್ನೆ ಒಬ್ರು ಮಾಡಿದ್ದಾರೆ, ಮೊನ್ನೆ ಒಬ್ರು ಮಾಡಿದ್ದಾರೆ. ಹಂತ ಹಂತವಾಗಿ ಯಾವ ತಮ್ಮ ಬಿಡುವು ನೋಡಿಕೊಂಡು ಗ್ರಾಮ ಸಭೆಯನ್ನು ಕರೆದಿದ್ದೀವಿ. ಈ ಮುಖ್ಯ ಉದ್ದೇಶ ಏನಂತಂದ್ರೆ, ಎಲ್ಲಾ ಗ್ರಾಮ ಸಭೆಗಳನ್ನು ಮಾಡ್ತೀವಿ. ಇವತ್ತ ಮಕ್ಕಳ ಗ್ರಾಮ ಸಭೆ ಮಾಡ್ತೀವಿ, ಹೆಣ್ಮಕ್ಳ ಗ್ರಾಮ ಸಭೆ ಮಾಡ್ತೀವಿ, ದೊಡ್ಡವ್ರ ಗ್ರಾಮ ಸಭೆ ಮಾಡ್ತೀವಿ. ಆದ್ರೆ ಮಕ್ಕಳ ಗ್ರಾಮ ಸಭೆ ಯಾಕೆ ಮಾಡ್ತಾ ಇಲ್ಲ ಅಂತಂದಾಗ, ಒಂದು ಉಮಾಮಹಾದೇವನ್ ಮೇಡಮ್ ಅವರು ಒಂದು ಸರ್ಕಾರದಿಂದ ಆದೇಶ ಮಾಡಿದ್ರು, ಪ್ರತಿ ವರ್ಷ ಮಕ್ಕಳ ಗ್ರಾಮ ಸಭೆ ಮಾಡಿದ್ರೆ ಮಾತ್ರ ಶಾಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಗೊತ್ತಾಗ್ತವೆ. ಶಾಲೆಯಲ್ಲಿ ನಮ್ಮ ಗ್ರಾಮ ಸಭೆ ಅಂದ್ರೆ ಏನು ಅಂತ ನಾವು ಮಕ್ಕಳಿಗೆ ಸಹಿತ ಗೊತ್ತಾಗಬೇಕಾದ್ರೆ ನೀವು ಕಮ್ ಕಡ್ಡಾಯವಾಗಿ ಪ್ರತಿ ವರ್ಷ ಗ್ರಾಮ ಸಭೆ ಮಾಡಲೇಬೇಕಂತ ಹೇಳಿ ಸರ್ಕಾರದ ಆದೇಶ ಇರೋದ್ರಿಂದ ಇವತ್ತ ಗ್ರಾಮ ಸಭೆ ಕರೆದಿದ್ದೀವಿ. ಗ್ರಾಮ ಸಭೆ ಮೂಲ ಉದ್ದೇಶ ಏನಂತಂದ್ರೆ, ನಿಮ್ಮ ನಿಮ್ಮ ಗ್ರಾ ಗ್ರಾಮದ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ಮೂಲಭೂತ ಸೌಕರ್ಯಗಳಾದಂತಹ ಕುಡಿಯೋ ನೀರಿರಲಿ, ಒಂದು ಶೌಚಾಲಯ ಇರಲಿ. ಇವತ್ತು ನಾನು ಮಾನ್ಯ ಪೊಲೀಸ್ ಆಯುಕ್ತರಿಗೆ ಸಹಿತ ನಾನು ಲೆಟರ್ ಕೊಟ್ಟು ಬಂದಿದ್ದೆ ನಿನ್ನೆ ಹೋದಾಗ. ನೀವು ಬರ್ರಿ ಸರ್, ಆರೋಗ್ಯ ಎಲ್ಲ ಹಾಕಿರೋ ಬರ್ರಿ, ನಿಮ್ಮ ಇಲಾಖೆಯಿಂದ ಮಕ್ಕಳಿಗೆ ಏನು ಸೌಲಭ್ಯ ಸಿಗ್ತಾವ ಅಂತ ಹೇಳಿದಾಗ ಇವತ್ತೆಲ್ಲರೂ ಬಂದೋಬಸ್ತಿಗೆ ಹೋಗಿದ್ದಾರೆ. ನಾನು ಸಹಿತ ಬೆಂಗಳೂರಿಗೆ ಹೊಂಟಿದ್ದೇನೆ ಅಂತ ಪಿ ಎಸ್ ಐ ಫೋನ್ ಮಾಡಿದ್ರೆ ಹೇಳಿದ್ರು ಅವರು. ಅನಿವಾರ್ಯ ಕಾರಣ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಮಾನ್ಯ ಇಲಾಖೆ ಆರೋಗ್ಯ ಇಲಾಖೆಯವರಿಗೆ ಸಹಿತ ಲೆಟರ್ ಕೊಟ್ಟಿದ್ದೆ, ಫೋನ್ ಮುಖಾಂತರ ಕರೆ ಮಾಡಿದ್ದೆ. ಅಶೋಕ್ ಅಂತೇಳಿ ಅವರು ಚಿಕ್ಕನೂರು ತಾಂಡದ ಡಾಕ್ಟರು, ಅವರು ಸಹಿತ ಒಬ್ಬರನ್ನ ಯಾರೋ ಸ್ಟಾಫ್ ಕಳಿಸ್ತೀನಿ ಸರ್, ನಾನು ಮೈಸೂರಿಗೆ ಟ್ರೈನಿಂಗ್ ಇದೆ ಅಂತ ಹೇಳಿದ್ರು. ಅವ್ರ ಪರವಾಗಿ ಯಾರು ಬಂದಿಲ್ಲ, ಒಂದು ಒಬ್ಬರು ಆಶಾ ವರ್ಕರ್ ಬಂದಿದ್ದಾರೆ. ತಮ್ಮ ಇಲಾಖೆಯಿಂದ ಹೆಣ್ಮಕ್ಳಿಗೆ ಏನಾದರೂ ಆರೋಗ್ಯ ಇಲಾಖೆಯಿಂದ ಸಿಗ್ತಕ್ಕಂಥದ್ದು ಆರೋಗ್ಯದ ಬಗ್ಗೆ ತಾವು ಸಹಿತ ಅದನ್ನೊಂದೆರಡು ಮಾತು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು. ಆಮೇಲೆ ತಮ್ಮ ಮೂಲಭೂತ ಸೌಕರ್ಯಗಳಂತ ನೀವು ಆ ಪತ್ರದ ಮುಖಾಂತರ ನಮ್ಗೆ ಸಲ್ಲಿಸಿದ್ರೆ ನಾವು ಔಟರ್ನ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಇರ್ತದ, ಆ ಆಡಳಿತ ಮಂಡಳಿಯಲ್ಲಿ ತಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಸೌಲಭ್ಯಗಳಂದ್ರೆ ಅಂಗನವಾಡಿ ನಾವು ಕೊಡ್ತಕ್ಕಂಥದ್ದು ಏನು, ಕುಡಿಯೋ ನೀರು ಕೊಡ್ತೀವಿ, ಶೌಚಾಲಯ ಕೊಡ್ತೀವಿ, ಅಷ್ಟು ಮಾತ್ರ ಕೊಡೋಕೆ ಸಾಧ್ಯ. ಬಿಸಿ ಊಟ ಕಟ್ಟಡ ಇರ್ಲಾರ್ದಲ್ಲಿ ಬಿಸಿ ಊಟ ಕಟ್ಟಡ ಮಾಡಿಕೊಟ್ಟಿದ್ದೀವಿ, ಭೋಜನ ಇರ್ಲಾರ್ದಲ್ಲಿ ಭೋಜನಾಲಯ ಇರ್ಲಾರ್ದಲ್ಲಿ ಭೋಜನಾಲಯ ಸಹಿತ ತೆಗೆದುಕೊಂಡಿದ್ದೀವಿ. ಇನ್ನ ಇದಕ್ಕೂ ಮೀರಿ ಏನಾದ್ರೆ ಈ ಸಲ ಪ್ರತಿ ಮತ್ತೆ ಸ್ಕೂಲ್ಗಳ ಕೆಲವೊಂದು ಆ ಆಟದ ಮೈದಾನ ಅಭಿವೃದ್ಧಿ ಅಂತ ತಗೊಂಡಿದ್ದೀವಿ, ಶಾಲಾ ಕಾಂಪೌಂಡ್ ಅಂತ ತಗೊಂಡಿದ್ದೀವಿ. ಅವೆಲ್ಲ ಮುಂದಿನ ದಿನಗಳಲ್ಲಿ ಅವು ಪ್ರಗತಿ ಆಗ್ತಾವ. ಮತ್ತೆ ಇಷ್ಟಕ್ಕೂ ಮೀರಿ ಇನ್ನ ಏನಾದ್ರೂ ಸಮಸ್ಯೆ ಇದ್ದು ಅಂತಂದ್ರೆ ಕೆಲವು ಕಡೆ ಆಗಿದ್ದಾವ, ಇನ್ನ ಇನ್ನ ಇಂಪ್ಲಿಮೆಂಟ್ ಆಗಿಲ್ಲ ಅಂತವು ತಮ್ಮ ಶಾಲೆಯ ಮುಖ್ಯ ಗುರುಗಳೊಂದಿಗೆ ತಾವು ಹುಡುಗರು ಅರ್ಜಿ ಕೊಟ್ಟರೆ ಮಾತ್ರ ಅವ್ರು ನಮ್ಮ ಸಭೆಯಲ್ಲಿ ಚರ್ಚಿಸಿ ಮುಂದಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆ ಕಾಮಗಾರಿಯನ್ನು ತೆಗೆದುಕೊಂಡು ಅವ್ರನ್ನ ಮುಂದಿನ ದಿನಗಳ ಪ್ರಗತಿ ಮಾಡ್ತೀವಿ ಅಂತಾನೆ ಹೇಳ್ತಾ, ಅಂಗನವಾಡಿಗಳಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅವ್ರು ಸಹಿತ ಲಿಖಿತ ಮೂಲಕ ಕೊಡ್ಬೇಕು ನಮ್ಗೆ. ಯಾಕಂದ್ರೆ ನಾವು ಓರಲ್ ಆಗಿ ಹೇಳಿದ್ರೆ ನಮ್ಮ ಸದಸ್ಯರು ಒಪ್ಪಂಗಿಲ್ಲ. ಅಲ್ಲಿ ಯಾರು ಕೊಟ್ಟಾರ ಸರ್ ಲೆಟರ್ ಕೊಟ್ಟಾರ ಅನ್ನೋದು ಕೇಳ್ತಾರೆ. ಅದಕ್ಕೆ ತಾವು ಅಂಗನವಾಡಿಗಳಿಗೆ ಏನಾದ್ರು ಸೌಲಭ್ಯ ಇತ್ತು, ಮೂಲ ಸೌಕರ್ಯ ಇತ್ತು, ನೀವು ಸಮಸ್ಯೆ ಇತ್ತಪ್ಪ ಅಂತಂದ್ರೆ ಅವು ಸಹಿತ ನೀವು ಲೆಟರ್ ಮುಖಾಂತರ ಕೊಟ್ಟರೆ ನಾವು ಅಧ್ಯಕ್ಷರಿರ್ತಾರೆ, ಅಧ್ಯಕ್ಷರ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚಿಸಿ ಅಂತ ಕಾಮಗಾರಿ ತಗೊಳಕ್ ಆಗುತ್ತಂತಾನೆ ಹೇಳ್ತಾ, ಇವತ್ತೆಲ್ಲರೂ ಆಗಮಿಸಿದ್ದೀರಿ. ಎಲ್ಲರಿಗೂ ತಮ್ಮ ಶಾಲೆಯ ಸಮಸ್ಯೆಗಳನ್ನು ಬರ್ಕೊಟ್ರೆ ಮಾತ್ರ ತಗೊಂತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಶಾಲೆಯ ಸಮಸ್ಯೆಗಳನ್ನು ಲಿಖಿತವಾಗಿ ಮೂಲ ಬರ್ಕೊಡ್ಬೇಕಂತ ಕೇಳ್ಕೊಳ್ತಾ, ಈ ಪ್ರತಿ ವರ್ಷನ ಗ್ರಾಮ ಸಭೆ ಇರ್ತದ. ಮೇನಾಗಿ ಪೊಲೀಸ್ ಇಲಾಖೆಯವರು ಬರ್ಬೇಕಾಗಿತ್ತು. ಯಾಕಂದ್ರೆ ಅವ್ರ ಕಡೆಯಿಂದ ಮಕ್ಕಳಿಗೆ ಏನ್ ರಕ್ಷಣೆ ಅದ, ಮಕ್ಕಳಿಗೆ ಆಗ್ತಕ್ಕಂಥ ಇವತ್ತಿನ ದೌರ್ಜನ್ಯಕ್ಕೆ ಒಳಗಾಗ್ತಕ್ಕಂಥ ಮಕ್ಕಳಿಗೆ ಏನ್ ನಾವು ಇಲ್ಲಿಂದ ನಾವು ಪೊಲೀಸ್ ಕಾಲ್ ಮಾಡಿದ್ರೆ ಏನು ಅನುಕೂಲ ಅದ ಅದೆಲ್ಲ ಹೇಳ್ಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬರಲಾಗಿಲ್ಲ. ನೆಕ್ಸ್ಟ್ ಮುಂದಿನ ಗ್ರಾಮ ಸಭೆ ಆಗಲಿ ಅಥವಾ ಮತ್ತೊಂದು ಮಕ್ಕಳ ಗ್ರಾಮ ಸಭೆ ವಿಶೇಷವಾಗಿ ಕರೆಸಿದಾಗ ಅವ್ರನ್ನ ಕಂಪಲ್ಸರಿಯಾಗಿ ಪೊಲೀಸರ ಆಯುಕ್ತರನ್ನ, ಪೊಲೀಸ್ ಇಲಾಖೆಯವ್ರನ್ನ ಕರೆಸ್ತೀನಿ ಅಂತ ಹೇಳ್ತೇನೆ. ಮತ್ತೆ ಅದೇ ರೀತಿಯಾಗಿ ಆರೋಗ್ಯ ಆರೋಗ್ಯ ಇಲಾಖೆಯಿಂದ ಡಾಕ್ಟರ್ನ ಕರೆಸ್ತೇನೆ ಅಂತ ಹೇಳ್ತಾ ನನ್ನ ಎರಡು ಪ್ರಾಸ್ತಾವಿಕ ಭಾಷಣಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.